ಮಾಡ್ಬೇಕಂತ ಹೇಳಿದ್ರು.
ನಾನು ಯೂಟ್ಯೂಬ್ ಚೆಕ್ ಮಾಡ್ತಾ ಇದ್ದೀನಿ, ಬೆಳಗ್ಗೆ ಯಾರೋ 16 ಲಕ್ಷ ಕಳ್ಯಾರಂತೆ.
ಅದೇ ಸರ್, ಅದೇ ಇದ್ ಮಾಡಿದ್ರು. ನಾವು ಒಂದ್ ವರ್ಷದ ಮಗು ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿದ್ರು. ಹುಡ್ತಾಗ 3 ಕೆಜಿ ಇದ್ದ, ಆಮೇಲೆ ಒಂದ್ 5 ತಿಂಗಳವರೆಗೂ 6 ಕೆಜಿವರೆಗೂ ಇದ್ದ, ತೂಕ ಚೆನ್ನಾಗಿದ್ದ. ಆಮೇಲೆ ಅವ್ರೇನಂದ್ರು, ಬರ್ತಾ ಬರ್ತಾ ತೂಕ ಚೆನ್ನಾಗಾದ್ಮೇಲೆ ಟ್ರೀಟ್ಮೆಂಟ್ ಕೊಡ್ಬೇಕು ಅಂದ್ರು.
ನೀನು ಯಾವಾಗ ಬಂದೆ? ಬೆಳಗ್ಗೆ ಬಂದಿದ್ದ?
ಬೆಳಗ್ಗೆ ಬಂದಿದ್ದು ನಾವು.
ಮತ್ತೆ ಹೇಳ್ಬೇಕಲ್ಲ ನಿನ್ನ ಮಗು ಹಿಂಗೆ ಆಯ್ತೆ ಅಂತ.
ಆಮೇಲೆ ಬಂದ್ ನೋಡ್ತಾರೆ, ಅಲ್ಲಿ ಕುತ್ಕೊಳ್ರಿ ಊಟ ಆದ್ಮೇಲೆ ಅಂದ್ರಲ್ಲ, ಇದೇ
ತಿಂಡಿ ತಿಂದ್ಮೇಲೆ ಹೇಳ್ರಿ.
ನೋಡ್ತಂಗಿ, ಒಂದು ಮಾತು ಹೇಳ್ತೀನಿ ಕೇಳ್ಕೊ, ಬೇಜಾರು ಮಾಡ್ಕೋಬೇಡ,
ಫಸ್ಟ್ ಬಂದಿದ್ದು ನಾನು.
ಪ್ರಸಾದ ತಿಂದ್ಮೇಲೆ
ರೆಡಿ ಮಾಡಬೇಡಿ. ಇಷ್ಟ ಏ ಅರ್ಜೆಂಟ್ ಇರೋ ದೇವಳ ಬಂದ್ಬಿಡ್ತೀನಿ ನಾನು. ಮಗು ಕಾಲು ನೋವು ಬರುತ್ತೆ ಅನ್ಕೊಳ್ಳಿ, ಕಾಲು ನೋಯ್ತೆ ಅಂತಾರೆ ಯಾರೋ.
ನಾವು
ಈ ನೋವು ಇವನಿಗೆ ನೋಯ್ತಾ ಇರುತ್ತೆ, ಪಕ್ಕ ಸುಮ್ಕಿರಲ್ಲ. ನೋಯ್ತು ನೋಡ್ರಿ, ಕಾಲು ನೋಯ್ತೆ ಅಂತ ನೋಡ್ರಿ ಅಂತಾರೆ. ಮಕ್ಕಳಾಗಬೇಕು ಯಾರಿಗೆ? ಮಗಳಿಗೆ ಅಂಬತ್ತಾಳೆ.
ಫಸ್ಟಿಗೆ ತೋರ್ಸೋಣ ಅಂತ ಅನ್ಕೊಂಡ್ವಿ ನಾವು.
ಇವಾಗ ಮಗು ಆಗ್ಬೇಕು ನೋಡಿ ಇವಾಗ. ಹಂಗಾಗಿ ಜನ ಸುಳ್ಳು ಹೇಳಿ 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 ನಾವು ಬರದೇ ಬಿಟ್ವಿ.
ಊಟ ಆದ್ಮೇಲೆ ನೋಡ್ತೀವಿ ಅಂದ್ರಲ್ಲ, ಅದೇ ಕುತ್ಕೊಂಡಿದ್ವಿ ಅಲ್ಲಿ.
ಇಲ್ಲ ಕೇಳ್ತಂಗಿ, ಸೀರಿಯಸ್ ನೋಡ್ತೀನಂತೆ. 12 ಗಂಟೆ ರಾತ್ರಿ ಬಂದು ನಾನು ನೋಡ್ತೀನಂತೆ, ಎಲ್ಲ ಸತ್ತೋಗಲ್ಲ ತಂಗಿ, ನಾನೇ ಸತ್ತೋಗಿಲ್ಲ, ಅಲ್ಲೇ ಇರ್ತೀನಂತೆ. ನಾನೇ ನೈಟ್ ಇರ್ತೀನಿ, ನಾನೇ ನಾಯಿ ಬಗಳು ನೋಡ್ತೀನಿ ನಾನು. ನಾನು ಸೆಕ್ಯೂರಿಟಿ ನಂಬಲ್ಲ, ಯಾವನ್ ನಂಬಲ್ಲ. ಕರೆಂಟ್ ಅಲ್ಲಿ ಬಾಕಲ್ನಾಗ ಬೀಗನ ಹಾಕಲ್ಲ ದೇವಸ್ಥಾನಕ್ಕೆ. ಕರೆಂಟ್ ಯಾರೋ ಬಂದ್ರೆ ಏನು ಅಲ್ಲಿ ಬ್ಯಾಟ್ರಿ ಹಾಕಿ ಮಲ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಬಾಕಲ ಹಾಕ
ಅಂತ ಹೇಳಿದ್ರು.
ಏನ್ ಮಾಡ್ತೀರ
30 ಲಕ್ಷದ ಖರ್ಚು ಮಾಡ್ತೀವಿ ಅಲ್ಲಿ ಆ ಮಣಿಪಾಲಲ್ಲೇ ಇಟ್ಟು.
ನೀನೀಗ? ದೇವ್ರ ನಂಬಕ್ಕಿದ್ಯಾ, ದುಡ್ಡು ನಂಬಕ್ಕಿದ್ಯಾ? ಯಾಕಂದ್ರೆ ಇದು ಉದಾಹರಣೆ ಸಣ್ಣ ಮೆಸೇಜ್ ಹೇಳ್ತೀನಿ.
ಇಲ್ಲ, ಈಗ ಅದೇ
ಯಾವುದೋ ಒಂದು ಮೆಸೇಜ್ ಯೂಟ್ಯೂಬಲ್ಲಿ 16 ಕೋಟಿ ಎಲ್ಲ ಕೇಳ್ತಾರೆ ಅಂತ ಮೊನ್ನೆ ಮೆಸೇಜ್ ಹಾಕಿದ್ರು. ನಾನು ಸುಮ್ಮನೆ ಅವ್ರಿಗೊಂದು ಯಾರ ಕಡೆಯಿಂದ ಫೋನ್ ಮಾಡಿಸಿ ಕರೆದೆ, ಅವ್ರು ನಾವು ದೇವ್ರ ನಂಬಲ್ಲ ಅಂದ್ರು. ಹಂಗಾಗಿ ನಾವು ಸಹಾಯ ಮಾಡೋದು ಬಿಟ್ಬಿಟ್ವಿ.
ನಾವು ದೇವ್ರ ನಂಬಿ ಬಂದಿದೀವಿ ಸ್ವಾಮಿ.
ನಾವು ನಂಬಿನೇ ಬಂದಿರೋದು ಸ್ವಾಮಿ. ಈಗ ನಮ್ ದೇವ್ರ ಮೇಲೆ ಭಾರ
ದೇವ್ರೇ ಕಾಪಾಡ್ಬೇಕು ನಮ್ಮ ಮಗುವನ್ನ.
ಇಟ್ಕೊಳ್ಳಿಲ್ಲ.
ಹಾಕ್ಬೇಕು ಅಂತ. ಈಗ ಮಣಿಪಾಲಲ್ಲೂ ಆಗಲ್ಲ ಅಂತ ಹೇಳಿದ್ದಾರೆ ಸ್ವಾಮಿ. ಈಗ ಒಂದ್ ವರ್ಷದ ಮಗು ತೂಕ 10 ಕೆಜಿ ಬರ್ಬೇಕು ಅಂತ ಹೇಳಿದ್ರ, ಅದ್ 10 ಕೆಜಿ ಆಗ್ಲಿಲ್ಲ.
ಈಗ ದೇವ್ರ ನಂಬ
ಈಗ ಬರ್ತಾ ಬರ್ತಾ ತೂಕ ಇಳಿತಾ ಇದ್ದಾನೆ. 5.5 ಕೆಜಿ ಇದ್ದವನು ಈಗ 4 ಕೆಜಿ 400 ಗ್ರಾಮ್ ಆಗ್ಬಿಟ್ಟಿದ್ದಾನೆ. ಒಂದೇ ಸಲ ಡೌನ್ ಆಗ್ಬಿಟ್ಟ. ಆ ಕೈ ಕಾಲು ಏನಿಲ್ಲ, ಹಂಗಾಗಿ ತಡ್ಕೊಳೋ ಶಕ್ತಿನೂ ಇಲ್ಲ. ಹಂಗಾಗಿ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ ಕಳ್ಸಿದ್ದಾರೆ.
ಎದೆ ಹಾಲು ಕುಡಿತಾನ?
ಹಾಲು ಒಂದೇ ಕುಡಿಯೋದು, ಇನ್ನೇನು
ಎದೆ ಹಾಲಷ್ಟೇ ಕುಡಿಯೋದು, ಮೇಲಿನ ಹಾಲು
ಎದೆ ಹಾಲು ಕುಡಿಯುತ್ತ
ತಿನ್ನಲ್ಲ.
ಕುಡಿಯಲ್ಲ.
ಹಾ, ಕುಡಿಯುತ್ತೆ ಕುಡಿಯುತ್ತೆ ಕುಡಿಯುತ್ತೆ.
ಮಗು? ಅಮೃತ ಅಲ್ಲೇ ಇದೆಯಲ್ಲ, ತಲೆ ಹಾಕಿಸ್ಕೊಂತಿದ್ಯಾ?
ಅದೇ ತೂಕ ಬರಲ್ಲಲ್ಲ
ತೂಕ ಬಂದ್ರೆ ಅದು ಇದು ಮಾಡ್ತೀವಿ ಅಂತ
ನೀವ್ಯಾರು?
ತಾಯಿ.
ನಾವು ಅಜ್ಜಿ, ಅವ್ರ ಅಜ್ಜಿ.
ಹಾಂ ಮೇಡಮ್ಮ, ನಾನು ದೇವರಲ್ಲ, ನಂಬಿಕೆನೇ ದೇವರಷ್ಟೇ.
ಅದೇ ನಂಬಿಕೆ ಅದೇ.
ಅದ
ಹಾಂ,
ನೀವು ಉದಾರ ಸಾಮಾನ್ಯವಾಗಿ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಉತ್ತ ಪೂಜೆ ಅಭ್ಯಾಸ ಇದೆಯಾ?
ಮಾಡ್ತೀವಿ ಸರ್.
ಭೂಮಿ ಮೇಲೆ ಯಾರಿಗಾರ ದೋಷ ಅಂತ ಅನ್ಸಿದ್ರೆ, ಭಾಳ ಕಷ್ಟಪಟ್ಟಿದ್ರೆ, ನಾನು ತಿಳ್ಕೊಂಡ್ರೆ ಒಂದು ತತ್ವ ಹೇಳ್ತೀನಿ. ಮೊದಲು ಉತ್ತದ ಮಣ್ಣು ಆಲೋಚಿ, ಮೊದಲು ಉತ್ತದ ಮಣ್ಣೆ ಇದೇ ಇಂಪಾರ್ಟೆಂಟು. ಭೂಮಿ ಮೇಲೆ ನಾನು ತಿಳ್ಕೊಂಡಾಗ ದೋಷ ನೋಡಲ್ಲ, ಒಳಗಡೆ ಒಬ್ಬಿದ್ದಾನೆ, ಕಣ್ಣೀರಿಲ್ಲ. ಚಿಂತಾಮಣಿ ಒಳಗೆ ಹೋಗಿ ವೆಲ್ಡಿಂಗ್ ಮಾಡಕ್ಕೆ ಬಂದ ನನಗೆ ಚಿಂತಾಮಣಿಯಿಂದ. ಅವನಿಗೆ ಈ ಥರನೇ ಡಾಕ್ಟ್ರು ಬದುಕಲ್ಲ ಅಂದ್ರೆ ಬದುಕೇನೆ ಆಯ್ತಾ? ಉದಾಹರಣೆ, ನಾವು ದೇವರಲ್ಲ, ನಾವು ನಂಬ್ತಕ್ಕಂಥ ದೇವರೇ ಅಂತ ದೇವರು.
ಈಗ 10 ತಿಂಗಳಿಂದ ಓಡಾಡಿ
ನೋಡ, ರಕ್ತ ಚೆಕ್ ಮಾಡ್ತೀನಿ ಅವಾಗಿಂದ, ರಕ್ತ ಚೆಕ್ ಮಾಡ್ತಾ ನಾನು ಅವಾಗಿಂದ.
ದೇವ್ರ ನಂಬಿ ಬಂದಿದೀವಿ ಸ್ವಾಮಿ, ಅವರೇ ಕಾಪಾಡ್ಬೇಕು.
ಇದೊಂದ್ಸರಿ ವರ್ಷ ಬನ್ನಿ, ಈ ಕಡೆ ಬನ್ನಿ. ನಿಮ್ಮ ತಾಯಿ, ನೀವು, ನಿಮ್ಮ ತಂಗಿ, ಇದು ನಿಮಗೆ ಇದು ಅಣ್ಣಮ್ಮನೆ ಬಡವ ಕಾಣಿಕೆ ಕಣ ತಂಗಿ, ಬೈಕೆ ಬೇಡ. ಇದು ಹುಡ್ಕ ಮಗಳು, ಇದನ್ನ ದುಡ್ಡು ಕೊಟ್ಟು ಅಂತ ತಗೊಂಡ್ರ ನೀವು.
ಶ್ರೀಮಂತ. ಹಾಂ, ಹಾಕಿಸ್ಕೊಂಡಿದ್ವಿ
ಹ್ಯಾಂಡಿಕ್ಯಾಪ್ ಪೇಷಂಟಿಗೆ ಅಂತ ನಾವೇ ಫ್ರೀ ಕಟ್ತೀವಿ, ಅರ್ಜೆಂಟ್ ಮಾಡೋರಿಗೆ ಕಟ್ಟಲ್ಲ.
ಕೊಡಿ, ಅವ್ರ ಕೈಗೆ ಕೊಡಿ, ಕಟ್ತಾರೆ.
ಬರ್ಸಿ ಬರ್ಸಿ
ನಾವು. ಅದೇ
ಮಗು ಕೈ ಕಟ್.
ಒಂದಂತ ಕೊಡಿಯಿಂದ
ಕಟ್ಸ್ಕೊಂಡ್ವಿ ನಾವು. ಅದು
ಹ್ಯಾಂಡಿಕ್ಯಾಪ್ ಪೇಷಂಟ್ ಅವ್ನು ಯಾವನ ಕೋಟಿಗಿರ್ಲಿ, JH Patel ಮೊಮ್ಮಗ್ಗೆ ಫ್ರೀ ಕಟ್ತೀನಿ, ಸುಮ್ಕಿ ಕಟ್ತೀನಿ, ಅರ್ಜೆಂಟ್ ಮಾಡಿದ್ರೆ ಕಟ್ಟಲ್ಲ ತಾಯಿ. ಇಲ್ಲಿ ಕೈ ನೋವು ಕಾಲು ಅಂತ ಐವೇಕ ಯಾರು ಬರ್ರಪ್ಪ. ಅದು ಯಾರೋ ಒಂದು ಅಮ್ಮ ಒಂದು ನಿಲ್ತಾನೆ ಇರಲ್ಲ, ಕೈನೇ ಇತ್ತು ನೋಡಿ, ಕೈನೇ ಇತ್ತು ನೋಡಿ, ಕರ್ಕೊಂಡ್ ತೋರ್ಸೋಣ.
ಇಲ್ಲೊಂದು ಕುಂತೈತೆ ನೋಡಿ ಅಪ್ಪಾಜಿ. ನಿಂತ್ಕೊಂಡು ಓಡಾಡಕ್ಕಾಗಲ್ಲ.
ಅಡಿಗೆ ಮಾಡಿ ಇರಲ್ಲ.
ಆಯ್ತು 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 ಆಯ್ತು.